ಆಯ್.
ಹಾ, ಹೇಳ್ರಪ್ಪ, ಹೇಳ್ರು.
ಫಾಲೋವರ್ಸ್.
ಹೌದಾ?
ಹ್ಞೂ,
ಇನ್ನೇನು ಇಷ್ಟು ಲೇಟ್ ಆಗಿದೆ ಹೋಗ್ತಿದ್ದೀರಾ?
ಇಲ್ಲಿ ಆಟ ಆಡ್ತಾ ಇದ್ವಿ ಫ್ರೆಂಡ್ಸ್ ಜೊತೆ.
ಹೌದಾ? ಮತ್ತೇನು ವಿಶೇಷ? ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಅಣ್ಣ.
ಇವರೇನು ಯೂನಿಫಾರ್ಮ್ ಚೇಂಜ್?
ಇವರು ಬೇರೆ ಸ್ಕೂಲು, ನಾ ಬೇರೆ ಸ್ಕೂಲು.
ಅದಂಗೆ ಮತ್ತೆ ಇಬ್ಬರು ಈ ಕಡೆಯಿಂದ ಬರ್ತಿದ್ದೀರಾ?
ಅದು ನಾನು ಅಲ್ಲಿ ಫ್ರೆಂಡನ್ನು ಬಿಡಕ್ಕೆ ಹೋಗಿದ್ದ, ಹಂಗೆ ಇವನು ಸಿಕ್ತ ಹಂಗೆ.
ಹಾಂ, ಹೌದಾ?
ಅಣ್ಣ ಸ್ವಲ್ಪ ಡ್ರಾಪ್.
ಡ್ರಾಪ್ ಟೈಮ್ ಆಗಿಬಿಟ್ಟಿದೆ ಆರು ಗಂಟೆ. ನೀವು ಕೇಳ್ತಿದ್ದೀರಾ ಡ್ರಾಪ್ ಮಾಡೋದು ವಿಧಿ ಇಲ್ಲ. ಹಾಂ, ಎಲ್ಲಿ
No comments, no comments. ಇಲ್ಲ.
ಬಿಡಬೇಕು?
ವಿಜಯನಗರ್.
ವಿಜಯನಗರನ? ಇಲ್ಲೇ ಹತ್ರ ಅಲ್ವಾ ಬ್ರೋ?
ನಡ್ಕೊಂಡು ಹೋಗ್ಲಿಕ್ಕೆ ಅಲ್ಲಿಗಿಂತ ದೂರ ಐತಿ.
ಹೌದಾ? ಸರಿ ಆಯ್ತು, ಹೋಗೋಣ.
ಮತ್ತೆ ಬಾಯ್ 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 ವಿಜಯ್.
ಯಾವ ಸರ್ ನಿಮಗೆ? ಮುನೀರ್ ಸರ್ ಇದ್ದಾರಾ ನಿಮಗೆ?
ಹಾ ಇದ್ದಾರೆ.
ವಾ, ನಮ್ಮ ಮೂರು ವರ್ಷ ಗುರು ಹೆಂಗ್ ಹೆಂಗ್ ದೇವ್ರು ಮಾಡ್ಬಿಟ್ಟಿದ್ರ ಅಂದರೆ ಒಳ್ಳೆ ಸರ್ ಮಾತ್ರ ಚೆನ್ನಾಗಿ ಕಲ್ಸ್ಕೊಡ್ತಾರೆ.
ಆಯ್ತು, ಆಮೇಲೆ
ನಿಮಗಿದ್ದಾರ ಅವರು?
ಹಾ ಇದ್ದಾರೆ, ಹಿಂದಿಗೆ ಬರ್ತಾರೆ, ಹೊಡಿತಾರೆ ಆಗುತ್ತೆ.
ಹಿಂದಿಗೆ ಬರ್ತಾರಾ? ಟೆನ್ ಕೆ ಆಗುತ್ತಾ? ನೀ ಹೇಳಿದ ಥರನೇ ಆಗಲಿ ಮಗ.
ನಾನು ವ್ಲಾಗ್ ಮಾಡಬೇಕು ಅಂತ ಇದ್ದೀನಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಹೌದಾ? ನೀನು ವ್ಲಾಗ್ ಮಾಡ್ತೀಯಾ? ಓ,
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ನಮಸ್ಕಾರ ಕಣಣ್ಣ. ಇಲ್ಲೇನಾ? ಆಯ್ತು. ಇವನು ಯಾಕೆ ಫೋನ್ ಎಗಾಡ್ತವನೆ ಮಂಗನಂಗೆ?
ಇದೇನಿದು ಕ್ಯಾಮ್ರಾ ಎಷ್ಟು ಕೊಟ್ರಿ
ಇದು ಇದು ಮೂವತ್ತೈದು ಸಾವಿರ.
ಅಣ್ಣ? ಸಾವಿರಕ್ಕೆಲ್ಲ ಸಿಗ್ತದೆ ಅಣ್ಣ. ನಾಳೆ ಕುಶಾಲನಗರ ಬನ್ನಿ,
ಏನಂದೆ ಇನ್ನೊಂದ್ಸಲ?
ಸಾವಿರ ರೂಪಾಯಿಗೆಲ್ಲ ಸಿಗ್ತದೆ.
ಏಯ್, ಇದು ಕಡಲೆಕಾಯಿ ಅಲ್ಲ ಕಣೋ ಮಾರ್ಕೆಟಲ್ಲಿ ಮಾರೋದು, ಗೋಪ್ರೋ ಇದು.